ಓಂ ಸಾಯಿರಾಮ್. ಸಾಯಿ ಸಚ್ಚರಿತೆಯ ಎರಡನೇ ಅಧ್ಯಾಯದಲ್ಲಿ ಕೃತಿಯ ಧ್ಯೇಯ ಮತ್ತು ಹೇಮಾಡ ಪಂತ ಎಂಬ ಬಿರುದು ಬಂದ ಬಗ್ಗೆ ಮತ್ತು ಗುರುವಿನ ಅವಶ್ಯಕತೆ ಇದ್ರ ಬಗ್ಗೆ ತಿಳ್ಕೊಬೋದು. ಹೇಮಾಡ ಪಂತರು ಸಾಯಿ ಸಚ್ಚರಿತೆಯಲ್ಲಿ ಹೇಳ್ತಾರೆ, ಈ ಸಚ್ಚರಿತೆ ಬರೀಬೇಕಾದ್ರೆ ಇದು ತರ್ಕನೂ ಅಲ್ಲ, ತರ್ಕಶಾಸ್ತ್ರನೂ ಅಲ್ಲ, ಇದು ನಮಗೆ ನಿಜವಾದ ಆಧ್ಯಾತ್ಮಿಕ ರಾಜಮಾರ್ಗ ಅಂತ ಹೇಳಿದ್ದಾರೆ. ಅವರು ಜೀವನದಲ್ಲಿ ಏನು ಅನ್ಕೋತಾರೆ ಅಂದರೆ, ನನಗೆ ನನ್ನ ಜೀವನ ಚರಿತ್ರೆನೇ ನನಗೆ ಗೊತ್ತಿಲ್ಲ, ಇನ್ನು ಬಾಬನ ಜೀವನ ಚರಿತ್ರೆ ಬರೆಯೋದಕ್ಕೆ ನನಗೆ ಸಾಧ್ಯನಾ, ಅದು ಹೆಂಗೆ ಸಾಧ್ಯ ಆಗುತ್ತೆ, ಇದು ಕ್ಲಿಷ್ಟ ಸಮಸ್ಯೆ. ಎಷ್ಟೊಂದು ಜನ ಇದೇ ಥರ ಕವಿಗಳು, ಬೇರೆ ಸಂತರು, ದಾಸುಗಣವ್ರವ್ರೂ ಬಾಬನ ಬಗ್ಗೆ ಸಂತ ಲೀಲಾಮೃತ, ಭಕ್ತಿ ಲೀಲಾಮೃತ ಅನ್ನೋ ಕೃತಿನ ಜನಸಮೂಹಕ್ಕೆ ದಯಪಾಲಿಸ್ತಾರೆ. ಸಾಯಿ ಪ್ರಭಾ ಎಂಬ ಪುಸ್ತಕದನ್ನು ಬರೀತಾರೆ. ಇಷ್ಟೊಂದು ಕೃತಿಗಳಿದ್ದಾಗ ಸಚ್ಚರಿತೆ ಅವಶ್ಯಕತೆ ಏನು ಅಂತ ಪ್ರಶ್ನೆ ಬರೋದು ಸಹಜ. ಆದರೆ ಇದಕ್ಕೆ ಉತ್ತರ ಏನಪ್ಪ ಅಂದರೆ, ಸಾಯಿಬಾಬಾ ಅವರ ಜೀವನ ಮಹಾಸಾಗರದಷ್ಟು ವಿಶಾಲ ಮತ್ತು ಆಳ ಆಗಿತ್ತು. ಯಾರು ಬೇಕಾದರೂ ಈ ಸಾಗರದಲ್ಲಿ ಮುಳುಗಿ ಜ್ಞಾನ ಮತ್ತು ಭಕ್ತಿ ಎಂಬ ಅನರ್ಘ್ಯಗಳನ್ನು ತೆಗೆದು ಭಕ್ತಕೋಟಿಗೆ ಹಂಚಬಹುದು. ಅಂದರೆ ಇವರ ಉಪದೇಶಗಳು, ನೀತಿ ಪಾಠಗಳು ಬಹಳ ಅದ್ಭುತವಾಗಿತ್ತು. ಜೀವನದಲ್ಲಿ ಯಾರು ದುಃಖದಿಂದ ನೊಂದಿರ್ತಾರೋ, ಪ್ರಪಂಚದ ಜೀವನದಲ್ಲಿ ಜಿಗುಪ್ಸೆ ಹೊಂದಿರ್ತಾರೆ, ಸಚ್ಚರಿತೆ ಓದಿದ್ರೆ ಅವ್ರಿಗೆ ಶಾಂತಿ ಬರುತ್ತೆ, ಸಂತೋಷ ಸಿಗುತ್ತೆ, ಮತ್ತು ಪಾರಮಾರ್ಥಿಕ ವಿಷಯದಲ್ಲಿ ಅವ್ರಿಗೆ ಜ್ಞಾನ ಕೂಡ ಅರಿವು ಉಂಟಾಗುತ್ತೆ. ಈ ಸಚ್ಚರಿತೆ ಓದೋದ್ರಿಂದ ಅವ್ರ ಜೀವನದಲ್ಲಿ ಸಿಗುತ್ತೆ. ಮತ್ತು ಇನ್ನೂ ಹೇಳಬೇಕು ಅಂದರೆ, ಈ ಸಚ್ಚರಿತೆಯಲ್ಲಿ ಉಪದೇಶಗಳನ್ನು ಯಾರು ಶ್ರದ್ಧೆಯಿಂದ ಕೇಳ್ತಾರೋ ಅವರ ಅಭೀಷ್ಟಗಳನ್ನೆಲ್ಲ ನೆರವೇರುತ್ತೆ ಅಂತ. ಸಾಯಿಬಾಬಾ ದರ್ಶನ ಯಾರಿಗೆ ಪಡೆಯೋಕ್ಕಾಗಲಿಲ್ಲ ಅಂಥವರು, ಈ ಅಂದರೆ ಬಾಬಾ ಇದ್ದಾಗ ಎಷ್ಟೊಂದು ಜನ ಬಾಬಾ ನೋಡೋಕ್ಕಾಗಲಿಲ್ವಲ್ಲ, ಅಂಥವರು ಅವರು ಕೂಡ ಈ ಕೃತಿನ ನೋಡಿ, ಈ ಬುಕ್ ಓದಿದ್ರೆ, ಸಾಯಿ ಸಚ್ಚರಿತೆ ಓದಿದ್ರೆ ಬಾಬು ನೋಡಿದಷ್ಟೇ ಖುಷಿಯಾಗುತ್ತೆ. ಹೇಮಾಡ ಪಂತರು ಸಚ್ಚರಿತೆ ಬರೆಯೋದಕ್ಕೆ ಬಾಬುನ ಆತ್ಮೀಯರಾದ ಶ್ಯಾಮ ಅವ್ರನ್ನ ನನ್ನ ಪರವಾಗಿ ಬಾಬುನ ಹತ್ರ ಮಾತಾಡು ಅಂತ ಕೇಳ್ಕೊತಾರೆ. ಆಗ ಶ್ಯಾಮ ಬಾಬುನ ಹತ್ರ ಮಾತಾಡಿದಾಗ ಬಾಬನ ಮನಸ್ಸು ಕರಗಿ ಹೇಮಾಡ ಪಂತರ ತಲೆ ಮೇಲೆ ಕೈ ಇಟ್ಟು ಅವ್ರಿಗೆ ಆಶೀರ್ವಾದ ಮಾಡಿ ಉದಿ ನೀಡಿ, ನೋಡು, ನನ್ನ ಕತೆಗಳನ್ನು ಮತ್ತು ಅನುಭವಗಳನ್ನು ಸಂಗ್ರಹ ಮಾಡು, ನಾನು ಟಿಪ್ಪಣಿಗಳನ್ನ ಬರಿ, ನಾನು ನಿನಗೆ ಸಹಾಯ ಮಾಡ್ತೀನಿ, ನಾನೇ ನನ್ನ ಜೀವನ ಚರಿತ್ರೆಯನ್ನು ಬರೆದು ಭಕ್ತರ ಅಭಿಲಾಷೆಗಳನ್ನೆಲ್ಲ ನೆರವೇರಿಸ್ತೀನಿ, ನೀನು ಬರೀ ಬಾಹ್ಯ ಪ್ರತೀಕ ಅಷ್ಟೇ, ನೀನು ನನ್ನ ಅಹಂಕಾರ ತೊರೆದು ನನ್ನ ಪಾದಗಳನ್ನು ಆಶ್ರಯಿಸು ಅಂತ ಬಾಬಾ ಹೇಳ್ತಾರೆ. ಹೇಮಾಡ ಪಂತರು ಒಂದು ಸಲ ಹೇಮಾಡ ಪಂತರಿಗೆ ನಾನಾ ಸಾಹೇಬ ಚಾಂದೋರ್ಕರ್ ಮತ್ತು ಕಾಕಾ ಸಾಹೇಬ ದೀಕ್ಷಿತರು ಇಬ್ಬರು ಆಪ್ತರಾಗಿರ್ತಾರೆ. ಇವರು ಶಿರಡಿಗೆ ಹೋಗಿ ಬಾಬನ ದರ್ಶನ ಮಾಡ್ಕೊಂಬ ಅಂತ ಹೇಮಾಡ ಪಂತರಿಗೆ ಒತ್ತಾಯ ಮಾಡ್ತಾರೆ. ಆದರೆ ಕಾರಣಾಂತರದಿಂದ ಹೇಮಾಡ ಪಂತರು ಹೋಗೋಕ್ಕಾಗಲಿಲ್ಲ. ಅವ್ರ ಸ್ನೇಹಿತರೊಬ್ಬರ ಮಗನಿಗೆ ಬಹಳ ಕಾಯಿಲೆಯಿಂದ ನರಳ್ತಾ ಇರ್ತಾನೆ. ಯಾವ ಔಷಧಿ ಕೊಡಿಸಿದ್ರೂ ಪ್ರಯೋಜನ ಆಗಲಿಲ್ಲ. ಗುರುಗಳನ್ನು ಕರೆಸಿ ಅವ್ರ ಮಗನ ಹಾಸಿಗೆ ಬಳಿ ಕೂಡಿಸ್ತಾರೆ. ಅದರಿಂದನೂ ಪ್ರಯೋಜನ ಆಗಲಿಲ್ಲ. ಇದನ್ನು ಕೇಳಿ ಹೇಮಾಡ ಪಂತರು ಹೇಳ್ತಾರೆ, ಗುರುವಿನ ಪ್ರಯೋಜನ ಆದರೂ ಏನು? ಗುರುವಿನ ಸಹಾಯದಿಂದ ಏನೊಂದು ಆಗದೇ ಇದ್ದರೆ ನಾನು ಶಿರಡಿಗೆ ಯಾಕೆ ಹೋಗಬೇಕು ಅಂತ ಅನಿಸಿ ಅವ್ರೇನು ಮಾಡ್ತಾರೆ, ಪ್ರಯಾಣನ ಮುಂದೂಡ್ತಾರೆ. ಆಗ ನಾನಾ ಸಾಹೇಬರು ಹೇಮಾಡ ಪಂತರನ್ನ ಕರೆದು ತರಾಟೆಗೆ ತಗೋತಾರೆ. ಯಾಕೆ ನೀನು ಶಿರಡಿ ಪ್ರಯಾಣನ ಮುಂದಕ್ಕಾಗ್ತಿ ಅಂತ ಅವ್ರಿಗೆ ತರಾಟೆಗೆ ತಗೊಂಡಾಗ ಅವ್ರೇನು ಮಾಡ್ತಾರೆ, ಮನಸ್ಸು ಬದಲಾಯಿಸಿ ಅವತ್ತು ರಾತ್ರಿಯೇ ಶಿರಡಿಗೆ ಹೋಗೋಕ್ಕೆ ನಿರ್ಧರಿಸ್ತಾರೆ. ಶಿರಡಿಗೆ ಹೊರಟು ಬಂದು ಬೆಳಿಗ್ಗೆ ಬರ್ತಾರೆ. ಬೆಳಿಗ್ಗೆ ತಲುಪಿದಾಗ ಮಾರನೇ ದಿನ ಅವತ್ತು ಬಾಬಾ ವಾಡಾದಲ್ಲಿ ಮೂಲೆಯಲ್ಲಿ ನಿಂತಿರ್ತಾರೆ. ಅವ್ರನ್ನ ಹೋಗಿ ದರ್ಶನ ಪಡೆದ ತಕ್ಷಣ ಅವ್ರಿಗೆ ಎಷ್ಟು ಸಂತೋಷಕ್ಕೆ ಪಾರನೇ ಇಲ್ಲದಂಗೆ ಆಗುತ್ತೆ. ಅವರು ಇಂದ್ರಿಯಗಳೆಲ್ಲ ತೃಪ್ತಿಗೊಳ್ಳುತ್ತೆ, ಅವ್ರ ಹಸಿವು ಬಾಯಾರಿಕೆ ಎಲ್ಲ ದೂರ ಆಗುತ್ತೆ. ಬಾಬಾರವ್ರನ್ನ ಚರಣನ ಸ್ಪರ್ಶ ಮಾಡಿದ ಕೂಡಲೇ ಅವರು ಪುನರ್ಜನ್ಮ ಬಂದಂಗೆ ಆಗುತ್ತೆ. ಬಾಬನ ದರ್ಶನಕ್ಕೆ ಪೂರ್ವಜನ್ಮದ ಪುಣ್ಯ ಫಲ ಇದ್ದರೆ ಮಾತ್ರ ಅವ್ರ ದರ್ಶನ ಸಾಧ್ಯ, ಇಲ್ಲದೆ ಹೋದರೆ ಇಲ್ಲಿ ಸಾಧ್ಯ ಇಲ್ಲ ಅಂತ ಹೇಮಾಡ ಪಂತರು ಹೇಳ್ತಾರೆ. ಶಿರಡಿಗೆ ಬಂದ ದಿನನೇ, ಮೊದಲನೇ ದಿನವೇ ಬೂಟಿಯವರಿಗೆ ಮತ್ತು ಹೇಮಾಡ ಪಂತರಿಗೆ ದೊಡ್ಡ ಚರ್ಚೆ ನಡೆಯುತ್ತೆ. ಹೇಮಾಡ ಪಂತರು ಹೇಳ್ತಾರೆ, ನಮ್ಮ ಸ್ವತಂತ್ರನ ಏಕೆ ಬಿಡಬೇಕು, ಪರರಿಗೆ ಏಕೆ ದಾಸರಾಗಬೇಕು, ಗುರುವಿನ ಅಗತ್ಯ ಏನು, ನಮ್ಮ ಕರ್ತವ್ಯನ ನಾವೇ ಮಾಡ್ಕೋಬೇಕು, ನಮ್ಮನ್ನು ನಾವೇ ಕಾಪಾಡಿಕೊಳ್ಳಲು ಶ್ರಮಿಸಬೇಕು. ಸುಮ್ಮನೆ ಜಾಡ್ಯತನದಿಂದ ಕುಳಿತು ನಿದ್ರೆ ಮಾಡೋದ್ರಿಂದ ಏನು ಪ್ರಯೋಜನ ಎಂದು ಹೇಮಾಡ ಪಂತರ ವಾದ. ಆದರೆ ಬೂಟಿಯವರು, ವಿಧಿ ಏನು ಸಂಭವಿಸಬೇಕೋ ಅದೇ ಸಂಭವಿಸುತ್ತದೆ, ಅನೇಕ ಮಹಾತ್ಮರು ಕೂಡ ಸಹ ಅನುಭವಿಸಿದ್ದಾರೆ, ನಾವೊಂದು ಬಗೆದರೆ ದೈವ ಒಂದು ಬಗೆಯುತ್ತೆ, ನಿನ್ನ ಬುದ್ಧಿವಂತಿಕೆಯನ್ನು ಬದಿಗೆ ತಳ್ಳು, ನಿನ್ನ ಅಹಂಕಾರ ನಿನಗೆ ಸಹಾಯ ಆಗುವುದಿಲ್ಲ ಎಂದು ಬೂಟಿಯವರ ವಾದ. ಹೀಗೆ ಇಬ್ಬರು ಒಂದು ಗಂಟೆ ಕಾಲ ಚರ್ಚೆ ನಡೆಯುತ್ತೆ, ಇಬ್ಬರು ಚರ್ಚೆ ನಡೆಯುತ್ತೆ. ಆದರೆ ಯಾವುದೊಂದು ನಿಲುವಿಗೂ ಬರೋಕ್ಕಾಗಲ್ಲ, ಆಗಲಿಲ್ಲ. ಇಬ್ಬರು ಮಸೀದಿಗೆ ಹೊರಡ್ತಾರೆ. ಆಗ ಬಾಬಾರವರು ಕಾಕಾ ಸಾಹೇಬರನ್ನು ಕುರಿತು, ಸಾಟೆವಾಡದಲ್ಲಿ ಇಬ್ಬರಿಗೂ ಏನು ಚರ್ಚೆ ನಡೆಯಿತು ಅಂತ ಹೇಮಾಡ ಪಂತ್ರ ಕೇಳ್ತಾರೆ. ಈ ಮಾತನ್ನು ಕೇಳಿ ಹೇಮಾಡ ಪಂತರಿಗೆ ಆಶ್ಚರ್ಯ ಆಗುತ್ತೆ. ಇದು ಮಸೀದಿಯಿಂದ ದೂರ ಇತ್ತು, ಆದರೂ ಇವ್ರಿಗೆ ಹೆಂಗೆ ಗೊತ್ತಾಗಿದೆ ಅಂತ ಅವ್ರ ಮನಸ್ಸಲ್ಲಿ ಈ ವಿಚಾರ ಹೊಳೆಯುತ್ತೆ. ಶ್ರೀ ಸಾಯಿಬಾಬಾರವರು ಹೇಮಾಡ ಪಂತ ಅಂತ ಯಾಕೆ ಬಿರುದು ಕೊಟ್ಟರು ಅಂತ ಅವ್ರ ಮನಸ್ಸಲ್ಲಿ, ಹೇಮಾಡ ಪಂತರಿಗೆ ಮನಸ್ಸಲ್ಲಿ ಬರುತ್ತೆ. ಈ ಪದದ ಮೂಲ ಹೇಮಾದ್ರಿ ಪಂತ ಹೇಮಾದ್ರಿ ಪಂತರವರು ಯಾದವ ಕುಲ ದೇವಗಿರಿ ಮಹಾರಾಜರಾದ ಮಹಾದೇವ ಮತ್ತು ರಾಮದೇವ ರಾಜರಿಗೆ ಮಂತ್ರಿಯಾಗಿದ್ದರು. ವಿದ್ಯಾವಂತರು, ಸದ್ಗುಣ ಸಂಪನ್ನರು, ಚತುರ್ವರ್ಗ ಚಿಂತಾಮಣಿಯಾಗಿದ್ದರು. ರಾಜ ಪ್ರಶಸ್ತಿ ಮುಂತಾದ ಗ್ರಂಥಗಳ ಕರ್ತೃಗಳಾಗಿದ್ದರು. ನವರೀತಿಯ ಲೆಕ್ಕ ವಿಧಾನಗಳನ್ನು ಕಂಡುಹಿಡಿದಿದ್ದರು. ಮೂಢ ಲಿಪಿಯನ್ನು ಸೃಷ್ಟಿಸಿದರು. ಆದರೆ ಹೇಮಾಡ ಪಂತರು ಅನ್ಕೋತಾರೆ, ನಾನಾದರೂ ಇದಕ್ಕೆಲ್ಲ ತದ್ವಿರುದ್ಧ ಸಾಮಾನ್ಯ ಮಾನವ, ಆದ್ದರಿಂದ ನನಗೇಕೆ ಈ ಬಿರುದನ್ನು ದಯಪಾಲಿಸಿದ್ದರು ಎನಿಸಿತು. ಅರ್ಥವಾಗಲಿಲ್ಲ. ಕೂಲಂಕುಷವಾಗಿ ವಿಚಾರ ಮಾಡಿಕೊಂಡಾಗ ಹೇಮಾಡ ಪಂತರು ಅಂದ್ಕೊತಾರೆ, ಈ ಬಿರುದು ಕೊಟ್ಟಿರೋದು ನನ್ನ ಅಹಂಕಾರ ನಿರ್ಮೂಲಕ್ಕಾಗಿ ಬಾಬಾ ಕೊಟ್ಟಿರೋದು ಅಂತ ಆವಾಗ ಮನವರಿಕೆ ಆಗುತ್ತೆ. ಮುಂದಿನ ಕತೆ ಪರೀಕ್ಷಿಸಿದರೆ ಬಾಬಾರವರು ಹೇಮಾಡ ಪಂತ ಎಂದು ಕರೆದಿದ್ದು ನಿಜವಾಗಿ ಮಹತ್ವವಾದದ್ದು ಎಂದು ಕಂಡುಬರುತ್ತದೆ. ಯಾಕೆ ಅಂದರೆ ಅವರು ಮುಪ್ಪಿನಲ್ಲಿ ಶ್ರೀ ಸಾಯಿ ಸಂಸ್ಥಾನದಲ್ಲಿ ಮೇಲ್ವಿಚಾರಣೆಯನ್ನು ನೋಡಿಕೊಳ್ಳುತ್ತಿದ್ದರು ಮತ್ತು ಲೆಕ್ಕಪತ್ರಗಳನ್ನು ಸಹ ಅವರೇ ನೋಡಿಕೊಳ್ತಿದ್ದರು. ಇದರಿಂದ ಆಧ್ಯಾತ್ಮಿಕ ವಿಷಯಗಳಾದ ಜ್ಞಾನ, ಭಕ್ತಿ, ಆತ್ಮಜ್ಞಾನ ಮುಂತಾದವುಗಳನ್ನು ರೂಪಿಸಿರುವ ಶ್ರೀ ಸಾಯಿ ಸಚ್ಚರಿತೆಯ ಲೇಖಕರೆಂದೇ ಪ್ರಸಿದ್ಧಿಯಾದರು ಹೇಮಾಡ ಪಂತರು. ಹೇಮಾಡ ಪಂತರನ್ನ ಸಂಧಿಸಿದ ಮಾರನೇ ದಿನವೇ ಕಾಕಾಸಾಹೇಬ ದೀಕ್ಷಿತರು ಬಾಬಾರವರಲ್ಲಿಗೆ ಹೋಗಿ, ನಾನು ಈಗ ಶಿರಡಿ ಬಿಡಬಹುದಲ್ಲವೇ ಬಾಬಾ ಅಂತ ಕೇಳ್ತಾರೆ. ಆಗ ಅಲ್ಲಿದ್ದ ಕೆಲವರು ಎಲ್ಲಿಗೆ ಅಂತ ಕೇಳ್ತಾರೆ. ಬಾಬಾರವರು ಮೇಲಕ್ಕೆ ಎಂದರು. ಆಗ ಅಲ್ಲಿಯೇ ಇದ್ದ ಓರ್ವ ದಾರಿ ಹೇಗಿದೆ ಅಂತ ಪ್ರಶ್ನೆ ಮಾಡ್ತಾನೆ. ಬಾಬಾರವರು ಅಲ್ಲಿಗೆ ಹೋಗಲು ಅನೇಕ ದಾರಿಗಳಿವೆ, ಇಲ್ಲಿಂದಲೂ ದಾರಿ ಇದೆ, ಆ ದಾರಿ ಬಹಳ ಕಠಿಣವಾದದ್ದು, ದಾರಿಯಲ್ಲಿ ಹುಲಿ ಮತ್ತು ತೋಳಗಳಿವೆ ಎಂದರು. ಅದಕ್ಕೆ ನಾನು ಅಂದರೆ ಕಾಕಾ ಸಾಹೇಬರು ಹೇಳ್ತಾರೆ, ಬಾಬಾ ನಮ್ಮೊಂದಿಗೆ ಮಾರ್ಗದರ್ಶಕನನ್ನು ಕರೆದುಕೊಂಡು ಹೋದರೆ ಒಳಿತಲ್ಲವೇ ಅಂತ ಕೇಳಿದಾಗ ಬಾಬಾರವರು, ಆಗ ಕಷ್ಟವಿಲ್ಲ, ಮಾರ್ಗದರ್ಶಕನು ಸುರಕ್ಷಿತವಾಗಿ ಉದ್ದೇಶಿತ ಸ್ಥಳಕ್ಕೆ ಕೊಂಡೊಯ್ಯುವನು. ಮಾರ್ಗದರ್ಶಕನಿಲ್ಲದಿದ್ದ ಪಕ್ಷದಲ್ಲಿ ದಾರಿಯಲ್ಲಿ ತೊಂದರೆಗೀಡಾಗುವ ಸಂಭವ ಇದೆ ಎಂದ ಬಾಬಾ ಹೇಳ್ತಾರೆ. ಈ ಉತ್ತರ ಹೇಮಾಡ ಪಂತರಕರಿಗೆ ಗುರುವಿನ ಅವಶ್ಯಕತೆ ಇದೆಯೇ ಎಂಬ ಪ್ರಶ್ನೆಗೆ ಉತ್ತರ ಆಗುತ್ತೆ. ಆಗ ಅವರು ಯೋಚಿಸ್ತೊಡಗುತ್ತಾರೆ, ನಿಜವಾದ ಪಾರಮಾರ್ಥಿಕ ಜ್ಞಾನ ಸಂಪಾದನೆಗೆ ಗುರುವಿನ ಅವಶ್ಯಕತೆ ಇದೆ ಅಂತ ತಿಳ್ಕೊತಾರೆ. ಅಂದರೆ ಅವರು ಮೊದಲು ಅಂದಿರ್ತಾರಲ್ಲ, ಗುರುವಿನ ಅವಶ್ಯಕತೆ ಏನು ಇದೆಯಾ ಅಂದಾಗ ಈ ಪ್ರಶ್ನೆಗೆ ಬಾಬಾ ಉತ್ತರ ಕೊಡ್ತಾರೆ. ಈಗ ಅಂಥ ಶ್ರೀಕೃಷ್ಣ ಮತ್ತು ಶ್ರೀರಾಮರಿಗೇ ಸಾಂದೀಪಿನಿ ಮತ್ತು ವಶಿಷ್ಠರಿಗೆ ಗುರು ಇದ್ದಾಗ, ಅವರೇ ಶರಣಾಗಿದ್ದಾಗ ಇನ್ನು ಸಾಮಾನ್ಯ ಜನರಿಗೆ ಗುರುವಿನ ಅವಶ್ಯಕತೆ ಎನ್ನುವುದೇ ಇದರ ಅರ್ಥ.